ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಆನ್ಲೈನಿಂದ ಕೊಕೊಪೀಟ್ ಬ್ಲಾಕನ್ನು ತಂದಿದ್ನಲ್ಲ, ಅದನ್ನು ನಾವು ಹೇಗೆ ಬಳಸೋದು ಮತ್ತು ಇದರಲ್ಲಿ ಇದನ್ನು ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ನೀವು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಒಂದಷ್ಟು ಗಾರ್ಡನಿಂಗ್ ಐಟಮ್ಗಳು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಸಿಗತ್ತೆ, ಹಾಗಾಗಿ ನೀವು ಬೇಕಾದರೆ ತರಿಸ್ಕೋಬೋದು. ತುಂಬ ಕಡಿಮೆ ರೇಟಲ್ಲೇ ಸಿಗತ್ತೆ ಇದು. ಇಲ್ಲಾಂದರೆ ನಾವು ಮನೆಯಲ್ಲಿ ಕೂಡ ತೆಂಗಿನ ನಾರಿಂದ ಮಾಡ್ಕೋಬೋದು. ಅದರ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ತುಂಬ ಈಸಿಯಾಗಿ ಮನೆಯಲ್ಲಿ ತೆಂಗಿನಕಾಯಿ ಇದ್ದರೆ ಅದರಿಂದ ಕೂಡ ನಾವು ಮ ಇದನ್ನು ಮಾಡ್ಕೋಬೋದು. ನಾವು ತೆಂಗಿನ ನಾರಿಂದ ಮಾಡಬೇಕಾದ್ರೂ ಕೂಡ ಒಂದಷ್ಟು ಪ್ರೊಸೀಜರ್ ಇರುತ್ತೆ, ಹಾಗೆ ಇದು ಕೂಡ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಯಾಕಂದರೆ ಇದು ಬ್ಲಾಕು ಮಷಿನ್ನಿಂದ ಮಾಡಿರ್ತಾರೆ, ತೆಂಗಿನ ನಾರನ್ನು ಬಳಸ್ತಾರೆ. ಇದನ್ನು ಅವರು ಮಷಿನ್ನಿಂದ ಬ್ಲಾಕನ್ನು ಮಾಡಿರ್ತಾರೆ. ನಾವು ಕೂಡ ಇದೇ ರೀತಿ ಮಾಡ್ಕೋಬೋದು. ನೋಡಿ, ಇದು ತೆಂಗಿನ ನಾರು ಹುಡಿ ಹುಡಿ ಆಗಿರುತ್ತೆ. ಇದು ನೀರನ್ನು ಅಬ್ಸರ್ವ್ ಮಾಡಿ ಇಟ್ಕೊಳ್ಳೋ ಕಾರಣ ನಾವು ಇದನ್ನು ಗಿಡಗಳಿಗೆ ನೀರಿನ ಅಭಾವವನ್ನು ತಪ್ಪಿಸ್ಲಿಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಅಂದರೆ ವಾಟರಿಂಗ್ ನಾವು ಒಂದು ಅಥವಾ ಎರಡು ದಿವಸಕ್ಕೆ ನೀರನ್ನು ಹಾಕಿದರೂ ಕೂಡ ಆಗತ್ತೆ ನಾವು ಇದನ್ನು ಹಾಕೋದ್ರಿಂದ. ಹಾಗಾಗಿ ನಾವು ಅದನ್ನು ಎಲ್ಲಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಗೊತ್ತಿರಬೇಕಾಗತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ಇದನ್ನು ಹೇಗೆ ತಯಾರಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಇದಕ್ಕೆ ನೀರನ್ನು ಹಾಕಿದಾಗ ನೋಡಿ ಇಷ್ಟು ನೀರನ್ನು ಹಿಡಿದಿಟ್ಕೊಂಡಿರತ್ತೆ ಅಂತ. ನೋಡಿ, ಈ ರೀತಿ ಎಷ್ಟು ಒಂದು ಕೆ ಜಿ ಬ್ಲಾಕ್ ಇದು. ಇದಕ್ಕೆ ನಾವು ನೀರನ್ನು ಹಾಕಿದಾಗ ಒಂದಷ್ಟು ಪ್ರಮಾಣದಲ್ಲಿ ಆಗತ್ತೆ, ತುಂಬಾ ಆಗತ್ತೆ. ನಾವು ಇದನ್ನು ಒಂದು ಕೆ ಜಿ ಬ್ಲಾಕನ್ನು ತರಿಸ್ಕೊಂಡ್ರೆ ನಮಗೆ ಬೇಕಾಗುವಷ್ಟು ಆಗತ್ತೆ. ಸ್ವಲ್ಪ ಸ್ವಲ್ಪ ಗಿಡಗಳನ್ನು ಮಾಡೋರಿಗೆ ಇದು ಸಾಕಾಗತ್ತೆ. ನೋಡಿ, ಈ ರೀತಿ ನೀರನ್ನು ಹಿಡಿದಿಟ್ಕೊಂಡು ಅದು ಸ್ವಲ್ಪ ನೀರನ್ನು ಹಾಕಿದರೆ ಸಾಕು, ಎಲ್ಲ ಉದುರಿ ಉದುರು ಆಗಿ ಬಿಡತ್ತೆ. ನಾವು ಈ ರೀತಿ ನೀರನ್ನು ಹಾಕಿ ಅದನ್ನು ಒಂದು ಸಾರಿ ತೊಳ್ಕೋಬೇಕು. ಯಾಕಂದರೆ ಇದಕ್ಕೆ ಇದರಲ್ಲಿ ಸೋಡಿಯಂ ಕ್ಲೋರೈಡ್ ಇರುತ್ತೆ. ನಾವು ಇದನ್ನು ಹೀಗೆ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಒಂದಷ್ಟು ಹಾನಿ ಆಗತ್ತೆ. ಹಾಗಾಗಿ ನಾವು ಅದನ್ನು ತೊಳೆದು ಸೋಸಿ ಯೂಸ್ ಮಾಡಬೇಕಾಗತ್ತೆ. ಅವರು ತೆಗೆದಿರ್ತಾರೋ ಇಲ್ವೋ ಅಂತ ನಮ್ಗೆ ಹೇಗೆ ಗೊತ್ತಾಗತ್ತೆ? ಸ್ವಲ್ಪ ಪ್ರಮಾಣದಲ್ಲಿ ತೆಗೆದಿರ್ತಾರೆ, ಆದರೂ ಕೂಡ ನಾವು ಈ ರೀತಿ ಯೂಸ್ ಮಾಡಿಕೊಂಡ್ರೆ ಅದು ಗಿಡಗಳಿಗೆ ಹಾನಿ ಮಾಡಲ್ಲ. ನಾವು ಮನೆಗೆ ತಂದ ಮೇಲೆ ಈ ರೀತಿ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿರತ್ತೆ. ನೋಡಿ, ಆ ಟಬ್ಬು ತುಂಬೋಯ್ತು. ಹಾಗಾಗಿ ನಾನು ಬೇರೆ ಟಬ್ಬಿಗೆ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರನ್ನು ಹಾಕಿ ಅದನ್ನು ಪುಡಿ ಮಾ ಪುಡಿ ಮಾಡ್ಕೋತೀನಿ. ಇದರಲ್ಲಿ ಯಾವುದೇ ರೀತಿ ಗೊಬ್ಬರ ಇರಲ್ಲ. ಹಾಗಾಗಿ ನಾವು ಇದನ್ನು ಬರೀ ಮಣ್ಣನ್ನು ಬಳಸದೇಗಿದೆ ತುಂಬ ದೊಡ್ಡ ಗಿಡಗಳನ್ನೆಲ್ಲ ಬೆಳೆಸೋಕ್ಕಾಗಲ್ಲ, ಯಾಕಂದರೆ ಇದರಲ್ಲಿ ಪೋಷಕಾಂಶಗಳು ಇರಲ್ಲ. ಹಾಗಾಗಿ ನಾವು ಇದಕ್ಕೆ ಮಣ್ಣಿನ ಬದಲು ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಮಣ್ಣಿನ ಜೊತೆ ಇದನ್ನು ಯೂಸ್ ಮಾಡಿದಾಗ ಗಿಡ ಒಂದಷ್ಟು ತೇವಾಂಶವನ್ನು ಹಿಡಿದಿಟ್ಕೊಂಡಿರತ್ತಲ್ಲ, ಹಾಗಾಗಿ ಅದು ಚೆನ್ನಾಗಿ ಬರುತ್ತೆ. ಅಂದರೆ ಈ ಬೇಸಿಗೆ ಕಾಲದಲ್ಲಿ ಗಿಡಗಳನ್ನು ಬೆಳೆಸಬೇಕಾದ್ರೆ ಅದನ್ನು ಇದನ್ನು ಯೂಸ್ ಮಾಡ್ಬೋದು. ಆದರೆ ನಮಗೆ ಅದರ ಪ್ರಮಾಣ ಗೊತ್ತಿರಬೇಕಾಗತ್ತೆ. ಯಾಕಂದರೆ ನಾವು ಇದನ್ನು ತುಂಬ ಹಾಕೋದ್ರಿಂದ ಪೋಷಕಾಂಶಗಳ ಕೊರತೆ ಉಂಟಾಗ್ಬೋದು, ಮತ್ತು ಇದು ನೀರನ್ನು ತುಂಬ ಹಿಡಿದಿಟ್ಕೊಂಡಿರೋದ್ರಿಂದ ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಅಂದರೆ ಬೇಸಿಗೆಯಲ್ಲಾದರೆ ಕೊಳೆಯಲ್ಲ, ಯಾಕಂದರೆ ನಾವು ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ನೀರು ಆರಿ ಹೋಗಿಬಿಡತ್ತೆ. ಹಾಗೆ ನಾವು ಇದನ್ನು ತುಂಬ ಯೂಸ್ ಮಾಡೋದ್ರಿಂದ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ನೀರು ಅಬ್ಸರ್ವ್ ಮಾಡಿ ಹಿಡ್ಕೊಂಡಿರತ್ತೆ, ಹಾಗಾಗಿ ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಇದನ್ನು ಹಾಗಾಗಿ ತುಂಬ ಯೂಸ್ ಮಾಡಬಾರ್ದು. ಒಂದು ಪ್ರಮಾಣದಲ್ಲಿ ಒಂದು ಹತ್ತು ಪರ್ಸೆಂಟ್ ಪಾಟಿಂಗ್ ಮಿಕ್ಸ್ಗೆ ಹಾಕೋದ್ರಿಂದ ಇದು ಗಿಡ ಚೆನ್ನಾಗಿ ಬರಲಿಕ್ಕೆ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಷ್ಟೇ. ನೋಡಿ, ನಾನಿಲ್ಲಿ ಒಂದಷ್ಟು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕಿ ಈ ರೀತಿ ಸೋಸ್ಕೋತೀನಿ. ನಾವು ಈ ರೀತಿ ಸ್ಟ್ರೇನರಲ್ಲಿ ಸೋಸ್ಕೊಳ್ಳೋದ್ರಿಂದ ಸ್ವಲ್ಪನೂ ವೇಸ್ಟ್ ಆಗಲ್ಲ ಅಂತ ಅಷ್ಟೇ. ನೀವು ಸ್ವಲ್ಪ ನೋಡಿ ಈ ರೀತಿ ಹಿಂಡಿ ತೆಗೆದು ಸೋಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಸ್ಟ್ರೇನರಿಗೆ ಹಾಕಿ ಸೋಸ್ಕೊಂಡು ನಾವು ಅದನ್ನು ಈ ರೀತಿ ಬಳಸ್ಕೋಬೋದು. ಮತ್ತು ಈ ಕೋಕೋಪಿಟ್ಟನ್ನು ಬಳಸೋದ್ರಿಂದ ಬೇರು ಲೂಸ್ ಆಗತ್ತೆ. ನಾವು ಬೀಜಗಳನ್ನೆಲ್ಲ ಹಾಕಿದಾಗ ಸ್ವ ಜಾಸ್ತಿ ಕೋಕೋಪಿಟನ್ನೇ ಬಳಸೋದ್ರಿಂದ ಮೇಲೆ ಬಂದ ಮೇಲೆ ಅದು ಬಿದ್ದು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಇದನ್ನು ಮತ್ತೆ ದೊಡ್ಡ ಗಿಡ ಆದ್ಮೇ ಆದಾಗ ಈ ಕೋಕೋಪಿಟ್ಟಲ್ಲೇ ನೆಡೋದ್ರಿಂದ ಗಿಡ ಬಿದ್ದು ಹೋಗುತ್ತೆ ಮತ್ತು ಸತ್ತು ಹೋಗುತ್ತೆ. ಬರೀ ಕೋಕೋಪಿಟ್ಟಲ್ಲಿ ನಾವು ಯಾವುದೇ ಗಿಡಗಳನ್ನು ಬೆಳೆಸಿದರೆ ಅದು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಇದನ್ನು ಪಾಟಿಂಗ್ ಮಿಕ್ಸ್ ಜೊತೆ ಮಿಕ್ಸ್ ಮಾಡಿನೇ ಯೂಸ್ ಮಾಡಬೇಕಾಗತ್ತೆ. ಮತ್ತು ನಾವು ಪೇಟೆಯಿಂದ ತಂದಿರೋ ಬ್ಲಾಕನ್ನು ಆಗಲಿ, ಮತ್ತು ನಾವು ಮನೆಯಲ್ಲೇ ಇರುವಂಥ ತೆಂಗಿನ ನಾರಿಂದ ಮಾಡಿರುವಂಥ ಕೋಕೋಪೀಟ್ ಆಗಲಿ, ಈ ರೀತಿ ತೊಳೆಯೋದ್ರಿಂದ ಅದರಲ್ಲಿರುವಂಥ ಒಂದಷ್ಟು ಉಪ್ಪಿನಾಂಶ ಎಲ್ಲ ಹೋಗುತ್ತೆ. ಬೇಡದೇ ಇರುವಂಥ ಗಿಡಕ್ಕೆ ಹಾನಿ ಮಾಡುವಂಥ ಅಂಶವೆಲ್ಲ ಹೋಗಿ ಅದು ಸ್ವಲ್ಪ ಗೊಬ್ಬರ ಥರ ಆಗತ್ತೆ. ಹಾಗಾಗಿ ನಾವು ಇದೇ ರೀತಿ ಯೂಸ್ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಮತ್ತು ನಾವು ಹೀಗೆ ಬೀಜಗಳನ್ನು ಹಾಕಿದಾಗ ಬೀಜಗಳು ಅದು ಮೊಳಕೆ ಬರಲ್ಲ, ಮತ್ತು ಆ ಸಸಿಗಳು ತುಂಬ ಸೂಕ್ಷ್ಮವಾಗಿರುತ್ತೆ. ಆ ಸಸಿಗಳು ಮೇಲೆ ಬಂದ ಮೇಲೆ ಅದು ಸತ್ತು ಹೋಗ್ಬಿಡತ್ತೆ. ಆ ಉಪ್ಪಿನಂಶ ಗಿಡಕ್ಕೆ ತಾಗಿ ಸತ್ತು ಹೋಗ್ಬಿಡತ್ತೆ. ಹಾಗಾಗಿ ಈ ಪ್ರೊಸೀಜರ್ ಮಾಡಿಕೊಂಡೇ ನೀವು ಗಿಡಗಳನ್ನು ನೆಟ್ಕೊಳ್ಳಿ, ಹಾಗಿದ್ರೆ ಮಾತ್ರ ಒಂದಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ನಾನು ಇದನ್ನೆಲ್ಲ ಸೋಸ್ಕೊಬಿಡ್ತೀನಿ. ನೋಡಿ, ಸೋಸಿ ಎಷ್ಟು ಕೋಕೋಪೀಟ್ ಆಗಿದೆ ಅಂತ. ಒಂದು ಕೆ ಜಿ ಬ್ಲಾಕನ್ನು ತರಿಸ್ಕೊಂಡ್ರೆ ನಾವು ಇಷ್ಟೆಲ್ಲ ಏನು ಒಂದು ಗಿಡಕ್ಕೆ ಉಪಯೋಗಿಸಲ್ಲ.
ಮತ್ತು ನಾವು ಮಳೆಗಾಲದಲ್ಲಿ ಈ ಸೀಸನಲ್ ಫ್ಲವರೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ನಾನಂತೂ ಈ ಕೋಕೋಪೀಟನ್ನು ಯೂಸ್ ಮಾಡಲ್ಲ, ಯಾಕಂದರೆ ತೇವಾಂಶ ಹೆಚ್ಚಾಗಿಬಿಡತ್ತೆ. ಹಾಗಾಗಿ ಈ ಪರ್ಮನೆಂಟ್ ಪ್ಲ್ಯಾಂಟ್ಗಳಿಗೆ ಅಂದರೆ ಮಲ್ಲಿಗೆ, ದಾಸವಾಳ, ಗುಲಾಬಿ ಈ ಗಿಡಗಳಿಗೆ ಬೇಸಿಗೆನಲ್ಲಿ ಚೆನ್ನಾಗಿ ಹೂವಾಗತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಸಿಗೆಯಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳೋಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನಾನು ಈ ಕೋಕೋಪೀಟನ್ನು ಯೂಸ್ ಮಾಡ್ತೀನಿ ಅಷ್ಟೇ. ನಾನು ಮುಂದಿನ ವಿಡಿಯೋದಲ್ಲಿ ಈ ಕೋಕೋಪೀಟನ್ನು ಬಳಸೋದು ಹೇಗೆ, ಮತ್ತು ಅದನ್ನು ಯಾವಾಗ ಎಷ್ಟು ಬಳಸಬೇಕು, ಮತ್ತು ಯಾವ್ಯಾವ ಕಾಲದಲ್ಲಿ ನಾವು ಅದನ್ನು ಯಾವ ರೀತಿ ಬಳಸಬೇಕು, ಮತ್ತು ಕಟಿಂಗನ್ನು ಹಾಕಬೇಕಾದ್ರೆ ಹೇಗೆ ಬಳಸಬೇಕು ಅನ್ನೋದನ್ನು ಎಲ್ಲ, ಮತ್ತು ಬೀಜ ಹಾಕೋ ಹಾಕಬೇಕಾದ್ರೆ ಹೇಗೆ ಬಳಸಬೇಕು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಮುಂದಿನ ವಿಡಿಯೋನೂ ಸಹ ನೀವು ಫಾಲೋ ಮಾಡ್ತಾಯಿರಿ. ನಂದು ಇನ್ನೊಂದು ಚಾನಲ್ ಇದೆ, ಜೆ ಹೆಚ್ ಕನ್ನಡ ಸ್ಟೋರೀಸ್ ಅಂತ. ಅದರಲ್ಲಿ ಕೆಲವು ಕತೆಗಳನ್ನು ಹೇಳ್ತೀನಿ. ಈ ಮಕ್ಕಳೆಲ್ಲ ದಿನ ಕತೆ ಹೇಳು ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ಕತೆ ಹೇಳೋ ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಸಪೋರ್ಟ್ ಮಾಡಿ ನನಗೆ. ನಾನು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಅದನ್ನೆಲ್ಲ ನೀರನ್ನೆಲ್ಲ ತೆಕ್ಕೋಬಿಟ್ರೆ ಅದು ನಾವು ಬಿಸಿಲಲ್ಲಿ ಒಣಗಿಸಿದಾಗ ಬೇಗ ಒಣಗತ್ತೆ. ಹಾಗಾಗಿ ಈ ನೀರನ್ನೆಲ್ಲ ಸೋಸಿ ಅದನ್ನು ನಾವು ಒಂದು ದಿನ ಅಥವಾ ಎರಡು ದಿವಸ ಬಿಸಿಲಲ್ಲಿ ಒಣಗಾಗಬೇಕು ಹಾಕಬೇಕು. ಯಾಕಂದರೆ ಅದು ತೇವಾಂಶ ಇದ್ದರೆ ಅಂದರೆ ತ ಮುಗ್ಗದ ಹಾಗಾಗತ್ತೆ. ಹಾಗಾಗಿ ಆ ತೇವಾಂಶ ಚೆನ್ನಾಗಿ ಹೋಗೋವರೆಗೆ ನಾವು ಬಿಸಿಲಲ್ಲಿ ಒಣಗಾಕಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಿರತ್ತೆ, ಅದಿಲ್ಲ ಅಂದರೆ ಹಾಳಾಗ್ಬಿಡುತ್ತೆ. ನಾವು ಈ ಪ್ರೊಸೀಜರನ್ನು ಮಾಡಿಕೊಂಡು ಹೀಗೆ ಒಂದು ಕಡೆ ಇಟ್ಬಿಟ್ರೆ ಅದು ಮುಗ್ಗೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಈ ರೀತಿ ಮಾಡ್ಕೊಂಡ್ಮೇಲೆ ನಾವು ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಅಂದರೆ ತೇವಾಂಶ ಚೆನ್ನಾಗಿ ಆರೋವರೆಗೂ ನಾವು ಅದನ್ನು ಬಿಸಿಲಲ್ಲಿ ಒಣಗಿಸ್ ನೋಡಿ, ನಾನಿಲ್ಲಿ ಬಿಸಿಲಲ್ಲಿ ಒಂದು ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡು ಈ ರೀತಿ ಒಣಗಿಸ್ತೀನಿ. ನಾನು ಒಂದು ದಿನ ಅಥವಾ ಎರಡು ದಿನ ಇದೇ ರೀತಿ ಒಣಗಿಸಿ ಆಮೇಲೆ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ರೀತಿ ಮಾಡೋದ್ರಿಂದ ಅದು ಫಂಗಸ್ ಆಗಲ್ಲ, ಇಲ್ಲಾಂದರೆ ಕೆಲವೊಂದು ಫಂಗಸ್ ಆಗಿಬಿಡತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ನೀವು ಈ ರೀತಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎರಡು ದಿನ ಒಣಗಿಸ್ಕೊಂಡ್ರೆ ಸಾಕಾಗತ್ತೆ, ತುಂಬ ಏನು ಒಣಗಿಸೋ ಬೇಕಾಗಲ್ಲ. ಅದು ನೀರೆಲ್ಲ ಆರೋವರೆಗೆ ನಾವು ಇದನ್ನು ಒಣಗಿಸ್ಬೇಕು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.